ಹಾಯ್ ಹಲೋ, ಸಮಾಸಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳೇ. ಸಮಾಸದಲ್ಲಿ 8 ವಿಧಗಳಿದ್ದಾವೆ. ಅದರಲ್ಲಿ ಮೊದಲನೇದು ತತ್ಪುರುಷ ಸಮಾಸ. ಹಾಗಿದ್ರೆ ಈಗ ನಾವು ಈ ತತ್ಪುರುಷ ಸಮಾಸ ಅಂದ್ರೆ ಏನು, ತುಂಬಾ ಶಾರ್ಟ್ ಆಗಿ ಅದರ ನಿಯಮ ಮಾತ್ರ ತಿಳಿದುಕೊಳ್ಳೋಣ ಮಕ್ಕಳೇ. ಎರಡು ನಾಮಪದಗಳು, ಎರಡು ನಾಮಪದ ಅಂದ್ರೆ ಏನು? ಪೂರ್ವಪದ ಮತ್ತು ಉತ್ತರ ಪದ, ಎರಡೂ ನಾಮಪದಗಳು. ಉತ್ತರ ಪದವೇ ಪ್ರಧಾನ, ಅಂದ್ರೆ ಎರಡನೆಯ ಪದವೇ ಬಹಳ ಮುಖ್ಯವಾಗಿರುತ್ತದೆ. ಪ್ರಧಾನ ಮೀನ್ಸ್ ಇಂಪಾರ್ಟೆಂಟ್, ಮುಖ್ಯವಾಗಿರುತ್ತದೆ. ಇಲ್ಲಿ ನೋಡಿ, ಬೆಟ್ಟದಾವರೆ ಅಂತ ಒಂದು ಪದ ಇದೆ. ಬೆಟ್ಟದ ಪ್ಲಸ್ ತಾವರೆ, ಈ ಎರಡೂ ಪದಗಳು ನಾಮಪದಗಳೇ ಆಗಿದೆ. ಓಕೆ, ಎರಡು ನಾಮಪದಗಳೇ. ಇಲ್ಲಿ ಉತ್ತರ ಪದವೇ ಪ್ರಧಾನವಾಗಿರುತ್ತದೆ. ಈ ತಾವರೆ ಅನ್ನುವುದು ಕೇವಲ ಬೆಟ್ಟದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ತೋಟದಲ್ಲಿರ್ಬೋದು, ಎಲ್ಲಿ ಬೇಕಾದ್ರೂ ಅದು ಇರ್ಬೋದು. ಆದ್ರೆ ಈ ತಾವರೆ ಇದೆಯಲ್ಲ, ಅದೇ ಬಹಳ ಮುಖ್ಯ. ಅರಮನೆ ನೋಡಿ, ಹೇಗೆ ಅರಸನ ಪ್ಲಸ್ ಮನೆ ನೋಡಿ, ಇಲ್ಲಿ ಮನೆ ಬಹಳ ಮುಖ್ಯ. ಏನು ಅರಸಂದಿರ್ಬೋದು, ಸೈನಿಕಂದಿರ್ಬೋದು, ಯಾರ ರಾಜ ಮಂತ್ರಿ ಯಾರ್ದಾರು ಇರ್ಬೋದು, ಮನೆ ಬಹಳ ಮುಖ್ಯವಾಗಿರುತ್ತದೆ. ಅದಕ್ಕೆ ಉತ್ತರ ಪದವೇ ಬಹಳ ಪ್ರಧಾನವುಳ್ಳದ್ದು. ಓಕೆ, ಹಾಗಾಗಿ ಇನ್ನೊಂದು ನೀವು ಗಮನಿಸಬೇಕಾಗಿದ್ದು ಸಮಾಸದಲ್ಲಿ ಯಾವುದು ಅಂತ ಹೇಳಿದ್ರೆ ವಿಭಕ್ತಿ ಪ್ರತ್ಯಯ. ಈ ತತ್ಪುರುಷ ಸಮಾಸದಲ್ಲಿ ಬರುವಂತ ವಿಭಕ್ತಿ ಪ್ರತ್ಯಯ ಪೂರ್ವ ಪದದಲ್ಲಿ ಯಾವ ಯಾವ ವಿಭಕ್ತಿ, ಪೂರ್ವ ಪದ ಮೀನ್ಸ್ ಮೊದಲನೇ ಪದದಲ್ಲಿ ಯಾವ ಯಾವ ವಿಭಕ್ತಿ ಪ್ರತ್ಯಯಗಳಿರುತ್ತದೆ ಅಂತ ಹೇಳಿದ್ರೆ ಇಲ್ಲಿ ದ್ವಿತೀಯ ಇರುತ್ತದೆ, ತೃತೀಯ ಇರುತ್ತದೆ, ಚತುರ್ಥಿ ಇರುತ್ತದೆ, ಪಂಚಮಿ ಇರುತ್ತದೆ, ಷಷ್ಠಿ ಇರುತ್ತದೆ, ಸಪ್ತಮಿ. ಈ 5 ವಿಭಕ್ತಿಗಳು ಇರುತ್ತದೆ. ನೋಡಿ, ಬೆಟ್ಟದ ಅ ಇದೆ, ಇಲ್ಲಿ ಅರಸನ ಅ ಇದೆ. ಅರ್ಥ ಆಗ್ತಾ ಇದೆಯಾ? ಹೀಗೆ ಈ ರೀತಿ ಇರುವಂತ ನೀವು ಆ ಸಮಾಸದಲ್ಲಿ ವಿಶೇಷವಾಗಿ ಅಲ್ಲಿ ವಿಭಕ್ತಿ ಪ್ರತ್ಯಯ ಇರುತ್ತದೆ. ಅದೊಂದು ನೀವು ನೋಡ್ಕೊಳ್ಬೇಕು. ತತ್ಪುರುಷದಲ್ಲಿ ಅದು ವಿಶೇಷವಾಗಿರುತ್ತದೆ ಮಕ್ಕಳೇ. ಈ 5 ವಿಭಕ್ತಿ ಪ್ರತ್ಯಯದಿಂದ ಸೇರ್ಕೊಂಡಿರುತ್ತದೆ. ಯಾವುದು? ತತ್ಪುರುಷ ಸಮಾಸ. ಉತ್ತರ ಪದವೇ ಪ್ರಧಾನ, ಎರಡನೇ ಪದವೇ ಪ್ರಧಾನ ಮುಖ್ಯವಾಗಿದ್ರೆ ಅದು ತತ್ಪುರುಷ ಸಮಾಸ. ಸಾಕು, ಇಷ್ಟೇ ಸಾಕು. Okay, thank you, bye bye. Like ಮಾಡಿ, ಶೇರ್ ಮಾಡಿ.